ಭದ್ರಾವತಿ ಶಾಸಕ ಬಿಕೆ ಸಂಗಮೇಶ್ವರ್ ಹಾಗೂ ಅವರ ಪುತ್ರನ ಮೇಲೆ ಅನಗತ್ಯವಾಗಿ ಸುಳ್ಳು ಆರೋಪ ಮಾಡಲಾಗ್ತಾ ಇದೆ ಎಂದು ಕೆಪಿಸಿಸಿ ವಕ್ತಾರ Aynuru Manjunath ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಹಲ್ಲೆಯಾಗಿರುವ ಗೋಕುಲ ಕೃಷ್ಣ ಗೂಂಡಾಗಿರಿ ಮಾಡ್ತಾ ಇದ್ದ, ಹಿರಿಯ ಕಾಂಗ್ರೆಸ್ ನಾಯಕರಿಗೆ ಬೆದರಿಕೆ ಹಾಕುವ ಕೆಲಸ ಮಾಡ್ತಾ ಇದ್ದ, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಕುಮಾರ್ ಅವರಿಗೆ ಬೈದಿದ್ದಾರೆ. ಎಲ್ಲಿದ್ದೀಯ ನೀನು, ನಾನಿನ್ನ ಬಿಡಲಾರೆ ಅಂತ ಹೇಳಿದ್ದಾರೆ. ಆವಾಜ್ ಹಾಕಿದ್ದಾರೆ. ಅಶ್ಲೀಲವಾಗಿ ಮಾತನಾಡಿ ಬೆದರಿಕೆ ಹಾಕಲಾಗಿದೆ ಎಂದು ಆಯನೂರ್ ಆರೋಪಿಸಿದ್ದಾರೆ.
ನನ್ನ ಹತ್ರ ಒಂದು ವಿಡಿಯೋ ಇದೆ, ಗೋಕುಲ ಕೃಷ್ಣ ಅವರ ಆಡಿಯೋ, ಅವರ ಫೇಸ್ಬುಕ್ಗಳನ್ನು ಕೂಡ ನೋಡಿದ್ದೇನೆ. ನಮ್ಮ ಜಿಲ್ಲಾ ಪಂಚಾಯತಿನ ಪ್ರಭಾವಿ ಸದಸ್ಯರಾಗಿದ್ದಂಥ ಮಾಜಿ ಅಧ್ಯಕ್ಷರು ಆದಂಥ ಕುಮಾರ್ ಅವರಿಗೆ, ಏ ಕುಳ್ಡ ಎಲ್ಲಿದೆಯೋ ನಾನಿನ್ನ ಬಿಡಲಾರೆ, ಇದು ಫೇಸ್ಬುಕ್ಕಲ್ಲಿರ್ತಕ್ಕಂಥ ದಾಖಲೆಗಳು. ಕುಮಾರ್ ಅವರಿಗೆ ಫೋನ್ ಮಾಡಿ ಎಲ್ಲಿದ್ದೀಯಾ ನೀನು ಅಂಥೇಳಿ ಅಶ್ಲೀಲವಾಗಿ ಆಹ್ವಾನ ಮಾಡುವಂಥದ್ದು. ನಿನ್ನ ನಾಲ್ಕು ಮನೆ ಇದ್ದಾವೆ, ಎಲ್ಲಿದ್ದೀಯಾ, ನಿನ್ನನ್ನು ಕಾಯ್ತಾ ಇದ್ದೀನಿ ಬಾ, ಆ ಥರ ಬೆದರಿಕೆ ಒಡ್ಡುವಂಥದ್ದು. ಆ ಕಾಂಚನ ಹೋಟೆಲ್ನ ತಮ್ಮ ಅಡ್ಡೇನಾಗಿ ಮಾಡಿಕೊಂಡಿದ್ದಾರೆ. ಅಲ್ಲಿ ಮೊನ್ನೆ ದಿವಸ ಅವರೇ ಹಲ್ಲೆಯನ್ನು ಮಾಡಿದ್ದಾರೆ, ಗಲಾಟೆಯನ್ನು ಮಾಡಿದ್ದಾರೆ. ಅವರ ಅವಾಚ್ಯ ಶಬ್ದಗಳನ್ನು ಕೇಳಲಿಕ್ಕಾಗದೆ ಯಾರು ಬಯಸ್ಕೊಂಡಿರ್ತಾರೋ ಅವರವರೊಟ್ಟಿಗೆ ಜಗಳ ಮಾಡಿದ್ದಾರೆ. ಕಾಂಗ್ರೆಸ್ಸಿನ ಪ್ರಮುಖರು ಅಲ್ಲ, ನಾಯಕರು ಅಲ್ಲ. ಅದೇ ಸಂದರ್ಭದಲ್ಲಿ ಅಲ್ಲಿಯ ಪೌರ ಕಾರ್ಮಿಕರು ಒಂದು ದೊಡ್ಡ ಮೆರವಣಿಗೆಯನ್ನು ಮಾಡ್ತಾರೆ. ಗೋಕುಲ್ ಕೃಷ್ಣ ನಮ್ಮ ಮೇಲೆ ಜಾತಿ ನಿಂದನೆ ಮಾಡ್ತಾನೆ, ಹಲ್ಲೆಯನ್ನು ಮಾಡ್ತಾನೆ, ಅವನನ್ನು ಬಂಧಿಸಬೇಕು ಅಂತೇಳಿ ದೂರನ್ನು ದಾಖಲಿಸ್ತಾರೆ. ಕಮಿಷನರ್ ಅವರು ಒಂದು ಪತ್ರವನ್ನು ಡಿವೈಎಸ್ಪಿಗೂ ಬರೀತಾರೆ, ನಮ್ಮ ನೌಕರರ ಮೇಲೆ ಈ ಥರ ಹಲ್ಲೆ ಆಗಿದೆ, ಕ್ರಮ ತೆಗೆದುಕೊಳ್ಳಿ ಅಂತ. ದಲಿತರ ಮೇಲೂ ಹಲ್ಲೆ, ಪೌರ ಕಾರ್ಮಿಕರ ಮೇಲೆ ಹಲ್ಲೆ, ಕಾಂಗ್ರೆಸ್ಸಿನ ನಾಯಕರ ಮೇಲೆ ಬೆದರಿಕೆ, ಮಾನಸಿಕವಾದಂಥ ಕಿರುಕುಳ ಆಗ್ತಾ ಇರುವಂಥದ್ದು. ಇವರು ಯಾರು ಪ್ರಸ್ತಾವವನ್ನು ಮಾಡ್ತಾ ಇದ್ದಾರೆ ಅದೇ ಮಹಾನ್ ವ್ಯಕ್ತಿ ಗೋಕುಲ್ ಕೃಷ್ಣ. ಅವನನ್ನ ನಿಯಂತ್ರಿಸುವ ಬದಲಿ ಬಿಜೆಪಿಯವರು ಅವನನ್ನು ಬೆಂಬಲಿಸುವ ಹೋರಾಟವನ್ನು ಮಾಡ್ತಾರೆ. ಅವನು ಏನನ್ನ ಮಾತಾಡ್ತಾನೆ, ಫೇಸ್ಬುಕ್ಕಲ್ಲಿ ಏನೇನು ಹಾಕ್ತಾನೆ ಅನ್ನೋದನ್ನ ಬಿಜೆಪಿ ನಾಯಕರಿಗೆ ಕಳಿಸಿಕೊಡ್ಬೋದು. ನಾವು ಯಾರಿಗಾದ್ರೂ ಒಬ್ಬ ಸೀನಿಯರ್ ಆಗಿರ್ತಕ್ಕಂಥ ಜನಪ್ರತಿನಿಧಿಯ ಕೆಲಸ ಮಾಡಿದಂಥ ನಮ್ಮ ಕುಮಾರ್ ಅವರಿಗೆ ಎಲ್ಲಿದೆಯೋ ಕುಳ್ಳ, ಇದನ್ನ ಫೇಸ್ಬುಕ್ಕಲ್ಲಿ ಹಾಕ್ತಾರೆ. ನಾನಿನ್ನ ಬಿಡಲಾರೆ ಅನ್ನಂತ ಅಪ್ರತ್ಯಕ್ಷ ಧಮಕಿಯನ್ನು ಹಾಕ್ತಾರೆ ಬರವಣಿಗೆಯಲ್ಲಿ, ಅವ್ರದೇ ಫೇಸ್ಬುಕ್. ಅವ್ರಿಗೆ ಫೋನ್ ಮಾಡಿ ನೀನು ಎಲ್ಲಿದೆಯಾ ಬಾರೋ, ನೀನು ಕಾಯ್ತಾ ಇದ್ದೇನೆ ಅಂತ ಆ ಥರ ಕರೆಯುವಾಗ ಅಶ್ಲೀಲ ಅರ್ಥಗಳು ಬರೋ ರೀತಿ, ಅಪಾರ್ಥಗಳು ಬರೋ ರೀತಿ ಭಾಷೆಗಳನ್ನ ಬಳಸ್ತಾರೆ. ಇಂಥ ವ್ಯಕ್ತಿಯನ್ನ ಬೆಂಬಲಿಸುವಂತ ಸಂದರ್ಭದಲ್ಲಿ ಅನಗತ್ಯವಾಗಿ ಶಾಸಕರ ಹೆಸರನ್ನು ಎಳೆದು ತರ್ತಾರೆ, ಅವರ ಮಕ್ಕಳ ಹೆಸರನ್ನು ಎಳೆದು ತರ್ತಾರೆ. ಅವರ ಮೇಲೆ ಯಾವ್ಯಾವ ಕಾರಣಗಳಿಗೆ ಹಲ್ಲೆಗಳಾಗಿದ್ದಾವೆ, ಏನಾಗಿದೆ, ಪೊಲೀಸ್ ದಾಖಲೆಯಲ್ಲಿದೆ. ಅನಗತ್ಯವಾಗಿ ಪ್ರಚೋದನೆ ಬರೋ ರೀತಿ ಕಾರ ಮೇಲೆ ಕೆಲವು ಹೇಳಿಕೆಗಳನ್ನ ಹಾಕೊಂಡು ತಿರುಗುವಾಗ ಯಾರಾದರೂ ಉದ್ರೇಕಗೊಂಡಿರ್ಬೋದು, ಜಗಳ ಮಾಡಿರ್ಬೋದು. ಅದಕ್ಕೂ ಶಾಸಕರಿಗೂ ಅವರ ಮಗನಿಗೂ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೂ ಯಾವುದೇ ಸಂಬಂಧಗಳಿಲ್ಲ. ಗುಂಡಾಗಿರಿಯನ್ನು ಹತ್ತಿಕ್ಕುವಂತ ಪ್ರಯತ್ನ ಸತತವಾಗಿ ನಡೀಬೇಕು. ಅಲ್ಲಿ ನಡೀತಕ್ಕಂಥ ಗಲಾಟೆ, ಇಸ್ಪಿಟ್ಟು ಅಥವಾ ಜೂಜಾಟಗಳ ಆಪಾದನೆ ಇವತ್ತು ನಿನ್ನೆದಲ್ಲ, ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಿಂದ ಭದ್ರಾವತಿ ಮೇಲೆ ಈ ಆಪಾದನೆ ಬರ್ತಾ ಇದೆ. ಇನ್ನೆಲ್ಲ ಟೈಮ್ನಲ್ಲೂ ಸಂಗಮೇಶ್ ಅವರೇ ಶಾಸಕರಾಗಿದ್ದರ, ಇಸಾಮಿ ಅವರಿಂದ ಹಿಡಿದು ಅಪ್ಪಾಜಿ ಅವರಿಂದ ಹಿಡಿದು ಸಂಗಮೇಶ್ ಅವರೇ ಎಲ್ಲರೂ ಆಗಿದ್ದಾರೆ. ಆದರೆ ಯಾವ ಅವಧಿಯಲ್ಲೂ ಕೂಡ ಈ ಆಪಾದನೆಗಳು ತಪ್ಪಿಲ್ಲ. ಸಂಗಮೇಶ್ ಅವರನ್ನ ಟಾರ್ಗೆಟ್ ಮಾಡ್ತಕ್ಕಂಥ ಪ್ರವೃತ್ತಿ ಹಿಂದೊಮ್ಮೆ ಆದ ಗಲಾಟೆಯಲ್ಲಿ, ಒಂದು ಕಬಡ್ಡಿ ಆಟದ ಗಲಾಟೆಯನ್ನು, ಖೋಖೋ ಆಟದ ಗಲಾಟೆ, ಅದನ್ನು ನೆಪ ಮಾಡಿಕೊಂಡು ಅವ್ರನ್ನ ಬಂಧಿಸ್ತಕ್ಕಂಥ, ಅವರ ಮಗನನ್ನು ಬಂಧಿಸ್ತಕ್ಕಂಥ ಪ್ರಯತ್ನ ನಡೀತು. ಶಾಸಕರ ಮನೆಯನ್ನು ನುಗ್ಗಿ ಹೊಡೆಸಿದ್ರು ಅವತ್ತು ದಿವಸ ಅಧಿಕಾರ ಬಿಜೆಪಿ ಕೈಲಿತ್ತು ಅನ್ನೋ ಕಾರಣಕ್ಕೋಸ್ಕರ.